ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇರ್ಬೋದು ಅನ್ಸುತ್ತೆ ಈಗ.
ಹುಡುಗ ಹಾಗಾದ್ರೆ ಹುಡುಗ
ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಒಳಗೆ
ಆ ಹುಡುಗ ಬಿಕ್ಲಿ ಬಿಕ್ಲಿ ಮಾತಾಡ್ತಾ ಇದ್ದ.
ಆ ಮಾತಾಡ್ತಾ ಇದ್ದು. ಆಮೇಲೆ ನಾವ್ ಹೇಳಿದ್ವಿ, ನಾವ್ ಇಂಥ ಕಡೆ ಬಂದಿದೀವಪ್ಪ, ಈ ತರ ನಂದು ಸ್ಕಿನ್ ಈ ತರ ಆಗ್ಬಿಟ್ಟಿದೆಲ್ಲ, ಇಲ್ಲಿ ತೋರ್ಸ್ಕೊಳ್ಳೋಣ ಅಂತ ಬಂದಿದ್ವಿ ಅಂತ ಕೈ ಮಾಡಿ ತೋರಿಸ್ದೆ. ಪ್ರಕೃತಿ ಚಿಕಿತ್ಸಾಲಯ ಅದೆಲ್ಲ ಇಲ್ಲಿ ತೋರ್ಸ್ಕೊಳಕ್ಕೆ ಅಂತ ಬಂದಿದೀವಿ, ಆದ್ರೆ ಏನು ತೋರ್ಸ್ಕೊಳಕ್ ಏನು ಅಲ್ಲ, ಏನ್ ವಿವರ ತಿಳ್ಕೊಂಡು ಹೋಗೋಣ ಅಂತ ಬಂದಿದೀವಿ ಅಂತ ಹೇಳಿದ್ರು. ಹೌದಾ ಆಂಟಿ, ಅವರು ಈಗ ಇಲ್ಲಿ ಇಲ್ಲ ಆಂಟಿ, ಯಾರು ಡಾಕ್ಟ್ರು ಈಗ ನೋಡೋ ಇಲ್ಲ, ಒಂದ ಸ್ವಲ್ಪ ದಿವಸ ಅವರು ಇಲ್ಲಿ ಇರಲ್ಲ, ಸುಮ್ಮನೆ ವೇಸ್ಟು ನೀವು ಇಲ್ಲಿ ಬಂದಿದ್ದು ಅಂತ ತೊದಲು ನೋಡಿಲ್ಲ ಎಲ್ಲ ಹೇಳ್ದ. ಹೌದಾ, ಹಾಗಾದ್ರೆ ಏನ್ ಮಾಡೋದು ಈಗ ಅನ್ಕೊಂಡು ನಾವು ಬಂದದ್ ವೇಸ್ಟ್ ಆಯ್ತಲ್ಲ ಅಂತ ನಾವು ನಾವು ಮುಖ ನೋಡ್ಕೊಂಡು ಸುಮ್ನೆ ಇದ್ವಿ. ಸರಿ, ಈ ಅಪ್ಪ ಏನ್ ಮಾಡ್ದ, ಯಾರಿಗೋ ಕಾಲ್ ಮಾಡ್ದ. ಕಾಲ್ ಮಾಡ್ಬಿಟ್ಟು ಪಾಸ್ ಆದ ಮುಂದಕ್ಕೆ. ಆಮೇಲೆ ಇನ್ನೊಂದು ಒಂಚೂರು ದಪ್ಪ ಮುಖ, ಮೀಸೆ ಇಲ್ಲ ಆತನಿಗೆ, ಆತ ಬಂದ.
ಆತನಿಗೊಂದು ಎಷ್ಟು ವಯಸ್ಸಾಗಿರ್ಬೋದು
ಆತನಿಗೂ ಒಂದ ಇಪ್ಪತ್ತು ಇಪ್ಪತ್ತೆರಡು ವಯಸ್ಸು ಇರ್ಬೋದು.
ಹುಡುಗರು? ಹಾಗಾದ್ರೆ
ಹೌದು, ಹುಡುಗರು ಆ ಇಪ್ಪತ್ತೆರಡು ಎಲ್ಲ ಇಪ್ಪತ್ತಾರು ವರ್ಷದ ಒಳಗಡೆನೆ, ಹ್ಮ್
ಸ್ಪೆಸಿಫಿಕ್ ಆಗಿ ಹೇಳಕ್ಕಾಗಲ್ಲ, ಒಂದ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷ.
ವರ್ಷದ ಒಳಗಡೆನೆ ಇದ್ರು ಎಲ್ರು. ಆವಾಗ ಅವ್ರು ಕೇಳಿದ್ರು, ಆಂಟಿ ನೀವು ಹೋಗ್ಬಿಡಿ ಆಂಟಿ, ಯಾಕೆ ಇಲ್ಲಿ ಕೂತಿದ್ದೀರಾ?
ಅವ್ರು ಸ್ಪಷ್ಟ ಕನ್ನಡ ಮಾತಾಡ್ತಿದ್ರು.
ಚೆನ್ನಾಗಿ ಮಾತಾಡ್ತಿದ್ರು. ಯಾಕೆ ಇಲ್ಲಿ ಕೂತಿದ್ದೀರಾ ಆಂಟಿ, ನೀವು ಹೋಗ್ಬಿಡಿ, ಇಲ್ಲಿ ಕೂತ್ಕೊಳ್ಳೋದು ವೇಸ್ಟು, ಪಾಪ ನೀವು ಇಬ್ಬರೇ ಇದ್ದೀರಲ್ಲ, ಇಲ್ಲಿ ಯಾರು ಜನಗಳು ಜಾಸ್ತಿ ಇರೋದಿಲ್ಲ, ನೀವು ಹೋಗ್ಬಿಡಿ ಅಂತ ಹೇಳಿದ್ರು. ಸರಿ ಆಯ್ತು ಹೋಗ್ತೀವಪ್ಪ, ಮಳೆ ನಿಲ್ಲಲಿ ಅಂತ ಹೇಳಿದ್ರು. ಹೊರಡಿ ಅಂದ್ರು. ಆಯ್ತು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಸುಮ್ನೆ ಇದ್ವಿ. ಅವ್ರು ಹೋಗಿದ ತಕ್ಷಣನೇ ಈ ಕಡೆಯಿಂದ ಒಂದು ಹುಡುಗಿ ಛತ್ರಿ ಹಿಡ್ಕೊಂಡು ಯೂನಿಫಾರ್ಮ್ ಅಲ್ಲಿ, ಸ್ಕೂಲು ಕಾಲೇಜು ಗೊತ್ತಿಲ್ಲ, ಆಸುಪಾಸು, ಆ ಹುಡುಗಿ sky blue colour uniform, blue pant, blue veil, sky blue colour top ಹಾಕೊಂಡಿದ್ಲು.
Blue pant, blue veil, sky blue colour top.
Sky blue colour top, ಛತ್ರಿ ಹಿಡ್ಕೊಂಡು ಪಾಸ್ ಆದ್ಲು.
ಎಲ್ಲಿಂದ ಪಾಸ್ ಆದದ್ದು? ಬಸ್ ಸ್ಟ್ಯಾಂಡ್ ಅಲ್ವಾ ಅದು?
ಇದ್ವಲ್ಲ ಅಲ್ಲಿ ಹಿಂದಿನಿಂದ ನಡ್ಕೊಂಡು ಬಂದ್ಲು. ಈಗ ನಮ್ ಲೆಫ್ಟ್ ಸೈಡ್ ನಾವು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಹೀಗೆ ಕೂತಿದ್ದೀವಿ. ಹುಡುಗಿ ನಮ್ ಲೆಫ್ಟ್ ಸೈಡ್ ಇಂದ ಹಿಂಗೆ ನಡ್ಕೊಂಡು ಹೋದ್ಲು. ಆವಾಗ ನಾವು ಇನ್ನೇನ್ ಮಾಡೋದು, ಅಮ್ಮ ನಾವು ಹೊರಟ್ಬಿಡೋಣ, ಆಯ್ತು ಬನ್ನಿ ಹೆಂಗೋ ನಡ್ಕೊಂಡು ಹೋಗೋಣ ನಾವು ಅಂತ ಹೇಳ್ಬಿಟ್ಟು ಅವರು ಯೂರಿನ್ ಪಾಸ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ರ. ಆವಾಗ ಅಲ್ಲೊಂದು ಮರ ಇತ್ತು ಪಕ್ಕದಲ್ಲಿ, ಅಲ್ಲೇ ಹೋಗಿ ಆಯ್ತು ನಡೀರಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಅವ್ರು ಕೂತ್ಕೊಂಡ್ರು. ನಾನು ಹೋಗಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡೆ. ನಿಂತ್ಕೊಂಡೆ ಅಷ್ಟೇ. ಆಮೇಲೆ ಹುಡುಗಿ ಅಲ್ಲಿಂದ ಅಲ್ಲಿ ಪಾಸ್ ಆಗಿದ್ದಾಳೆ. ಒಂದ್ ಒಂದ್ ನಿಮಿಷನ ಎರಡ್ ನಿಮಿಷನ ಆಗಿರ್ಬೋದು. ಆಗ ಜೋರ ಕಿರ್ಚ್ತು, ಅದೇ ಹುಡುಗಿನೇ ಕಿರ್ಚ್ತು. ನಾನ್ ಹಿಂಗ್ ಬಗ್ಗೆ ನೋಡಿದೆ ಮರದಿಂದ ಈಚೆಗೆ.
ನೀವಿದ್ದ ಜಾಗದಿಂದ ಎಷ್ಟು ದೂರದಲ್ಲಿ ಆ ಹುಡುಗಿ ಕಿರ್ತಾಳೆ?
ಒಂದ ತ್ರೀ ಹಂಡ್ರೆಡ್ ಫೀಟ್ಸ್ ಇರ್ಬೋದು, ಅಂದ್ರೆ ಒಂದು ಆ ಇನ್ನೂರು ಮೀಟರ್ ಇರ್ಬೋದು ಕೂಗಳತೆ ದೂರದಲ್ಲಿ ಇಷ್ಟೇ.
ಕೂಗಳತೆ ದೂರದಲ್ಲಿ.
ನೋಡಿ ಇದ್ರಿಂದ ಗೇಟ್ ಇದೆಲ್ಲ ಇದಾಕಿದ್ರಲ್ಲ ಅಷ್ಟು ದೂರದಲ್ಲಿ, ಈ ಕಾಂಪೌಂಡ್ ಇದೆಯಲ್ಲ ಅಷ್ಟು ದೂರದಲ್ಲಿ. ಆ ಹುಡುಗಿ ನನ್ ಕಡೆ ನೋಡ್ತು, ನಾವು ಅವ್ರ ಕಡೆ ನೋಡಿದ್ವಿ. ಅವಾಗ ನಾನು ಹೇಳ್ದೆ, ಆ ಹುಡುಗಿ ನಮ್ ಸೋದರತ್ತೆ ಮಗಳ ಮಗಳ ತರ ಇದ್ಲು. ನಾನು ಹೇಳ್ದೆ, ಅಮ್ಮ ಅವರು ಆ ಹುಡುಗಿ ನೋಡಿ ನಮ್ ಜ್ಯೋತಿ ತರನೇ ಇದ್ದಾಳೆ ಅಲ್ವಾ, ಚೆನ್ನಾಗಿದ್ದಾಳೆ ಅಂತ ನಾವು ಮಾತಾಡ್ಕೊಂಡ್ವಿ ಅಷ್ಟೇ. ಆ ಛತ್ರಿ ಹಿಡ್ಕೊಂಡು ಹೋಯ್ತು ಅಷ್ಟೇ. ಅಷ್ಟು ಬಿಟ್ರೆ ಆ ಹುಡುಗಿ ಅಲ್ಲಿ ಮುಂದಕ್ಕೆ ಹೋದ್ಮೇಲೆ ಅದು ಕಿರಿಚಿದ ಮೇಲೆ ನಾನು ಈ ಕಡೆ ತಿರ್ಕೊಂಡು ನೋಡಿದ್ಮೇಲೆ ನೋಡದೆ ಒಂದ್ ಕಾರ್ ಬಂತು, ಬೂದ್ ಬಣ್ಣದ ಕಾರು.
ಮತ್ತೆ ಆಟೋ ಅಡ್ಡ ನಿಂತ್ಕಂತು. ಆಮೇಲೆ ಆ ಹುಡುಗಿ ಜೋರಾಗಿ ಕಿರ್ಚ್ಕೊಂಡಿದ್ ಸೌಂಡ್ಗೆ ನಾನು ಓಡ್ತಾ ಇದ್ದೆ, ಮೆಟ್ ಮೆತ್ಕೊಡ್ದೆ.